ವ ಪರಿವಟ್ಟರೋ ಜೋಸೋ ಕಾಲು ಅವಧಿಯೋ ಹಾರೋ ಪರಿಣಾಮಾದಿ ಲಕ್ಕೋ ಪಟ್ಟಣ ಲಕ್ಕೋ ಎಫರಮಠೋ ಯಾವ ಜೀವ ಪುತುಗಲ ಧರ್ಮ ಅಧರ್ಮ ಮೊದಲಾದ ದ್ರವ್ಯಗಳಲ್ಲಿ ಪರಿವರ್ತನೆಗೆ ಕಾರಣವಾಗದೆವು ಯಾವುದು ಆಗಿದೆ ಅದು ಪರಿಣಾಮ ಅಂತ ಹೇಳ್ತಾರೆ ನಮ್ಮ ಪರಿಣಾಮನ ಕೆಡೋದಂತಂದ್ರೆ ನಮ್ಗೆ ಏನಾರು ಶಿಫ್ಟ್ ಬಂದಾಗ ಮಾತ್ರ ಪರಿಣಾಮ ಕೆಡ್ತಾವೆ ಯಾವಾಗಲೂ ನಮ್ಗೆ ಶಿಫ್ಟ್ ಬರಲಿಲ್ಲಪ್ಪ ಅಂತಂದ್ರೆ ಪರಿಣಾಮನ ಕೆಡೋದಿಲ್ಲ ಅದಕ್ಕೆ ವರ್ತನ ವರ್ತನ ಸಣ್ಣವರು ದೊಡ್ಡೋರು ಈಗ ನಾವು ತಳ್ಳಗಾಗ್ಬೋದು ದಪ್ಪಾಗ್ಬೋದು ಅಮ್ಮತ್ ಬೇರೆ ನಾವು ಸಣ್ಣವರಿದ್ದಾಗ ಅತಿ ಸಣ್ಣವರಿದ್ದಾಗ ನಾವು ಏನು ಮಾಡ್ತೇವೆ ಬೆಳವಣಿಗೆ ಹಾಕ್ಕೊಂತ ಹೋಗ್ತತಿ ನಾವು ಹೆಂಗೆ ಹಂಗೆ ಬೆಳವಣಿಗೆ ಹಾಕೊಂತ ಹೋಗ್ತತಿಲ್ಲ ಅದಕ್ಕೆ ಏನಂತ ಹೇಳ್ತಾರೆ ಅಂದ್ರೆ ಬಾಲ ಕಾಲಕ ವಸ್ತು ಯವನ ಅಂತ ಹೇಳ್ತಾರೆ ಹೆಂಗೆ ನಾವು ಹಕ್ಕೊಂತ ಹೋಗ್ತೀವಿ ಅದಕ್ಕೆ ಕಾಲ ಪರಿವರ್ತನೆ ಅಂತ ಹೇಳ್ತಾರೆ ಏನಂತ ಅದಕ್ಕೆ ಕಾಲ ಪರಿವರ್ತನೆ ಈ ಒಂದು ಸಣ್ಣ ಬೀಜ ಇರ್ತೈತಿ ಆ ಬೀಜ ಅದನ್ನು ಹಾಕಿಬಿಟ್ರೆ ಗೊಬ್ಬರ ನೀರು ಸಿಕ್ತಂದ್ರೆ ಅದು ಬೆಳವಣಿಗೆ ಹಾಕ್ಕೊಂತ ಹೋಗ್ತೈತಿ ಅದು ಕಾಲ ಪರಿವರ್ತನೆ ಮಾಡ್ಕೊತ ಹೋಗ್ತೈತಿ ಅದಕ್ಕಾಗಿ ಇಲ್ಲಿ ಕಾಲದ್ರವ್ಯನ ತಗೋಬೇಕು ಕಾಲದ್ರವ್ಯ ಇಲ್ಲಂದ್ರೆ ಯಾವುದೇ ಆಟ ನಡೆಯಂಗಿಲ್ಲ ಕಾಲದ್ರವ್ಯ ಇಲ್ಲಂದ್ರೆ ಯಾರಿಗೂ ಮಾತಾಡಕ್ಕೆ ಬರೋದಿಲ್ಲ ಕಾಲ ಇಲ್ಲ ಅಂದರೆ ಯಾರಿಗೂ ನಿಧಿ ಮಾಡೋಕ್ಕ ಬರೋದಿಲ್ಲ ದ್ರವ್ಯ ಇಲ್ಲಾಂದ್ರೆ ಹಗಲು ರಾತ್ರಿ ಕಾಲ ದ್ರವ್ಯ ಇರೋದಿಲ್ಲ ಅಂದರೆ ಭಾಳ ಆಗ್ತೈತಿ ಅದಕ್ಕಾಗಿ ಈ ವರ್ತನಾ ಕಾಲ ಅಂತ ಹೇಳ್ತಾರೆ ಏನಂತ ಅದಕ್ಕೆ ವರ್ತನಾ ಕಾಲ ಅದಕ್ಕೆ ಕಾಲದ್ರವ್ಯಕ್ಕೆ ವರ್ತನ ಹಿತ್ತುತ್ವ ಅಂತ ಹೇಳ್ತಾರೆ ನಿಮಗೆ ಮನೆ ಬೇಕು ಬಟ್ಟೆ ಬೇಕು ಶರೀರ ಹಳೇದಾಗ್ತೈತಿ ಮರಣ ಮಾಡ್ಕೊತೀರಿ ಹೊಸ ಶರೀರ ಗ್ರಹಣ ಮಾಡ್ಕೊತೀರಿ ಒಂದು ಹಳೆ ಶರೀರನ ಬಿಡ್ತೀರಿ ವಿಗ್ರಗತಿ ಹೋಗ್ತೀರಿ ವಿಗ್ರಗತಿಯಿಂದ ಮತ್ತೆ ಮುಂದಿನ ಬೋದಾಗ ಹೋಗಿ ಮತ್ತೆ ಹುಡ್ತೀರಿ ಮತ್ತು ಇಲ್ಲಿ ಎಲ್ಲ ಕಲ್ತಿರ್ತೀರಿ ಮತ್ತೆ ಅಲ್ಲಿ ಇಲ್ಲಿಂದ ಸತ್ತು ಮತ್ತಲ್ಲಿ ಯವನ್ ಹಾಕ್ತೇರಿ ಮತ್ತಲ್ಲಿ ಮುಪ್ಪಾಗ್ತೀರಿ ಮತ್ತು ಸಾವು ಬರ್ತೈತಿ ಇದಕ್ಕಂತಾರೂ ಕಾಲ ಪರಿವರ್ತನೆ ಕಾಲ ಪರಿವರ್ತನೆ ಅಂತ ಹೇಳ್ತಾರೆ ಕಾಲದ್ರವ್ಯ ಅಮೂರ್ತಿಕವಾಗಿ ಕಳಿ ಕಾಣೋದಿಲ್ಲ ಆದರೂ ಕೂಡ ಕಾಲ ಪರಿವರ್ತನೆ ಮಾಡಿಸ್ತಾ ಇರ್ತೈತೆ ಅದು ರಸಾದಿ ಗುಣಗಳಲ್ಲಿ ಜ್ಞಾನ ದರ್ಶನ ಗುಣಗಳ ಇಲ್ಲದಿದ್ದರಿಂದರೂ ಅಚೇತನವಾಗಿ ಕಾಲದ್ರವ್ಯ ಕಾಲದ್ರವ್ಯ ಭೂಪ್ರದೇಶಿ ಅಲ್ಲ ಕಾಲದ್ರವೇ ಅದು ಏಕೆ ಪ್ರದೇಶಿ ಅದು ಏಕೆ ಪ್ರದೇಶಿ ಇದ್ದಿದ್ದಕ್ಕೆ ಅದು ಪಂಚಾಸ್ತಿ ಕಾಯಿ ಅದು ಆದರೂ ಅದು ದ್ರವ್ಯದೊಳಗೆ ಅದು ಕೂಡ ಒಂದು ಕಾಲದ್ರವ್ಯ ಇರ್ತದೆ ಅಂತ ತಿಳ್ಕೊಳ್ಬೇಕು ಪಂಚಾಸ್ತಿ ಕಾಯಿಗೆ ಪ್ರದೇಶ ಇಲ್ಲದಕ್ಕೆ ಅದು ಪಂಚಾಸ್ತಿ ಕ್ಯಾದೊಳಗೆ ಎಣಿಸಾಕಿ ಬರೋದಿಲ್ಲ ಹೀಗಾಗಿ ಕಾಲದ್ರವ್ಯವನ್ನು ಬಿಟ್ಟು ಬಿಡ್ತಾರು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಕಾಲಾಣು ರತ್ನರಾಶಿ ಅಂತೆ ರತ್ನರಾಶಿ ಅಂತೆ ಇರ್ತಾವೆ ಬೇರೆ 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 ಅವು ಎಲ್ಲ ಇರ್ತವೆ ಬೇರೆ ಬೇರೆ ಅಂದ್ರೆ ಭಿನ್ನ ಭಿನ್ನವಾಗಿ ಇರ್ತಾವೆ ಒಂದೊಂದು ಒಂದೊಂದು ಸ್ಪರ್ಶ ಮಾಡಿಕೊಂಡ್ರು ಕೂಡ ಭಿನ್ನವಾಗಿ ಕಾಣ್ತಿರ್ತಾವೆ ಹೆಂಗೆ ಬಂಗಾರದ ಮುತ್ತು ರತ್ನ ಹಾಕ್ಬಿಟ್ರೆ ಮುತ್ತು ರತ್ನ ಬೇರೆ ಬೇರೆ ಕಾಣ್ತಿರ್ತಾವೆ ಹಂಗೆ ಕಾಲಾಣು ತಗೊಳ್ಬೇಕು ಕಾಲಾಣು ಒಂದೊಂದು ಕಾಲದ್ರವಿಗೆ ಒಂದೊಂದು ಕಾಲ ದ್ರವ್ಯ ಲೋಕಾಕಾಶದಲ್ಲಿ ಎಷ್ಟು ಪ್ರದೇಶಗಳದವು ಅಷ್ಟು ಕಾಲದ್ರವ್ಯಗಳಿಗೆ ಕಾಲಾಣುಗಳು ಇರ್ತವೆ ಅದು ಅಸಂಖ್ಯಾತ ಅಸಂಖ್ಯಾತದವು ಅವೆಲ್ಲವೂ ಕೂಡ ನಿಷ್ಕ್ರಿಯವಾಗಿದೆ ಪ್ರದೇಶ ಪ್ರದೇಶ ಅಂತರ ಗಮನ ಮಾಡುವುದಿಲ್ಲ ಒಂದೇ ಸ್ಥಳದಾಗಿರ್ತಾವೆ ಎಲ್ಲ ಕಡೆ ಚಲನ ಮಾಡೋದಿಲ್ಲ ಒಂದೇ ಕಡೆಯೇ ಇರ್ತವೆ ಅದಕ್ಕಾಗಿ ಪ್ರತಿಯೊಂದು ದ್ರವ್ಯದಲ್ಲಿ ಸಾಮಾನ್ಯ ಲಕ್ಷಣಗಳನ್ನು ತಿಳಿಸ್ತಾರೆ ಅಲ್ಲಿ ಕಾಲ ದ್ರವ್ಯವು ಉತ್ಪಾದ ವ್ಯಯ ಧ್ರುವವ ಗುಣಪ್ರಯಾಸವಾಗಿರ್ತದೆ ಅದಕ್ಕೆ ಹೇಳ್ತಾರೋ ದ್ರವ್ಯ ಎನಿಸುತ್ತದೆ ಅಂತ ತಿಳಿಸ್ತಾರೆ ಅಲ್ಲಿ ವಿಶೇಷ ಗುಣಗಳನ್ನು ಕೂಡ ಬೇರೆ ಬೇರೆ ಮಾಡಿ ತೋರಿಸ್ಬೋದು ಅಂಥ ಕಾಲದ್ರವ್ಯ ಅಂತ ಕಾಲದ್ರವ್ಯದಲ್ಲಿ ಎರಡು ಭೇದ ಒಂದು ಯವರ ಕಾಲ ಒಂದು ನಿಶ್ಚಯ ಕಾಲ ಯವಾರ ಕಾಲ ಅಂದರೆ ನಿಮಿಷ ಗಂಟೆ ದಿನ ವಾರ ತಿಂಗಳ ವರ್ಷ ಇವೆಲ್ಲವೂ ಪರಿವರ್ತನೆ ಮಾಡ್ಕೊತ ಹೋಗ್ತಾವೆ ಇದಕ್ಕೆ ಯಾವರ ಕಾಲ ಇದಿಲ್ಲ ಅಂತಂದ್ರೆ ನಮಗೆ ವ್ಯವಹಾರ ಕಾಲ ನಮ್ಗೆ ಯವಾರ್ನೆಯಿಂದ ಆಗ್ತೈತಿ ಯವಾರ್ನೇದಿಂದ ಯವರ ಕಾಲ ಸ್ವಯಂ ಪರಿಣಮನಾಗುವುದು ಅದು ದ್ರವಗಳಲ್ಲಿ ವರ್ತನೆಯಲ್ಲಿ ಸಹಕಾರಿಯಾಗುವುದು ರಾಶಿಗಳಲ್ಲಿ ಅನೇಕ ರಕ್ತಗಳು ಆಗುವುದು ಇವೆಲ್ಲ ಭಿನ್ನ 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 ಆಗುವುದು ನಿಶ್ಚಯ ಕಾಲ ಅಂತ ಹೇಳ್ತಾರೆ ಆ ನಿಶ್ಚಯ ಕಾಲದೊಳಗೆ ಕಾಲಾಣು ಕೂಡ ನಾವು ನೋಡ್ಬೋದು ವರ್ತನಾ ಪರಿಣಾಮ ಉಪಾದನಾ ಶಕ್ತಿಯಿಂದ ಉತ್ಪಾದ ರೂಪದಲ್ಲಿ ಪರಿಣಮಿಸುವುದು ಅಂತ ತಿಳಿಸ್ಕೊಳ್ಬೇಕು ಕ್ರಿಯಾ ಅಂತಂದ್ರೆ ಒಂದು ಕಡೆಯಿಂದ ಕ್ರಿಯೆ ಮಾಡೋದು ಮತ್ತೊಂದು ಕಡೆ ಎತ್ತಿಡೋದು ಮತ್ತೊಂದು ತರೋದು ಮತ್ತೊಂದು ಕಡೆ ಇಡೋದು ಇವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗೋದಕ್ಕೆ ಏನಂತಾರೋ ಕ್ರಿಯಾ ಅಂತ ತಿಳಿಸ್ತಾರೆ ಕ್ರಿಯಾ ಯಾವಾಗಲೂ ಕೂಡ ಪರಿಸ್ಪಂದನೆ ಆಗ್ತೈತಿ ಆತ್ಮನಲ್ಲಿ ಪರಿಸ್ಪಂದನ ಆಗೋದಕ್ಕೆ ಹೆಂಗೆ ನಾವು ಮನೋ ಯೋಗ ವಚನ ಅಂತ ಹೇಳ್ತಾರಲ್ಲ ಅದೇ ಥರ ತಿಳ್ಕೊಳ್ಬೇಕು ಪರಿಣಾಮ ಪರಿಣಾಮ ಅಂತಂದ್ರೆ ಮೂಲ ಸ್ವಭಾವಕ್ಕೆ ಪರಿಣಾಮ ಅಂತ ಹೇಳ್ತಾರೆ ನಾನು ಈಗ ಶಿಫ್ಟ್ ಮಾಡೋದು ಕ್ರೋಧ ಮಾಡೋದು ಮಾರ್ಕಶ ಮಾಡೋದು ಲೋಭ ಮಾಡೋದು ಕರೆ ಇಟ್ಕೊಳ್ಳೋದು ಏನೇನೇ ಮಾಡ್ತಾ ಇರ್ತಾನೆ ಇದೆಲ್ಲ ಪರ್ಯಾಯ ಈ ಪರ್ಯಾಯನೂ ಕೂಡ ಬದಲಾವಣೆ ಆಗ್ತಾ ಇರ್ತದೆ ಅದರ ಹೆಸರು ಪರಿಣಾಮ ಅಂತ ತಿಳಿಸ್ತಾರೆ ಜೀವಕ್ಕೆ ಉಷ್ಣ ಕ್ಷಾಯಿಕ ಔದಾಯಿಕ ಭಾವ ಪಾರಣಾಮಿಕ ಭಾವ ಇವೆಲ್ಲವೂ ಕೂಡ ಪರಿಣಾಮಗಳು ಅಂತ ಹೇಳ್ತಾರೆ ಈಗ ನಾವು ನಮ್ಮ ಆತ್ಮದಲ್ಲಿ ಪಾರಣಾಮಿಕ ಭಾವ ಇರ್ತೈತಿ ಯಾವಾಗಲೂ ಸಿದ್ಧ ಭಗವಂತರಿಗೂ ಪಾರಣಾಮಿಕ ಭಾವ ನಮಗೂ ಕೂಡ ಪರಿಣಾಮಿಕ ಭಾವ ಏಕೆಂದರೆ ಇಂದ ಸಂಗೀಪದಲ್ಲಿರ್ತದೆ ಭಾವ ಔದಾಯಿಕ ಭಾವ ಕೂಡ ಮಿಥ್ಯಾ ದೃಷ್ಟಿಗೂ ಇರ್ತದೆ ಔದಾಯಿಕ ಭಾವ ಅಂದರೆ ನಿರಂತರ ಧರ್ಮಗಳನ್ನೇ ಬಂದ್ ಮಾಡ್ಕೊಳ್ಳೋದು ಔದಾಯಿಕ ಭಾವ ಕ್ಷಾಯಿಕ ಭಾವ ಅಂದರೆ ಧರ್ಮಗಳನ್ನು ಕ್ಷಾಯ ಮಾಡ್ಕೊಳ್ಳೋದು ಔಷಣಿಕ ಭಾವ ಅಂದರೆ ಎಲ್ಲ ಕೆಸಗಳನ್ನು ಉಪಶಮನೆ ಮಾಡೋದು ಈ ರೀತಿಯಾಗಿ ಪರಿಣಾಮ ಜೀವ ಕ್ರೋಧ ಮಾನ ಮಾಯ ಲೋಭ ಈ ಪರಿಣಾಮನಗೊಳಿಸ್ತಾ ಇರ್ತದೆ ಅಂದರೆ ಯಾವಾಗಲೂ ಕೂಡ ಶಿಫ್ಟ್ ಮಾಡ್ಕೊತಾ ಇರ್ತದೆ ಈ ರೀತಿಯಾಗಿ ಪುತ್ಗರು ಪರಿಣಾಮ ಪರಿಣಾಮ ಅಂತ ಹೇಳ್ತಾರೆ ಇನ್ನು ಪರತ್ವ ಅಪರತ್ವ ಅಂದರೆ ಸಣ್ಣದು ದೊಡ್ಡದು ಹೇಗೆ ಅಂತಂದ್ರೆ ಒಂದು ಇಪ್ಪತ್ತು ವರ್ಷದವನು ಇಪ್ಪತ್ತೈದು ವರ್ಷವಿಂತ ಚಿಕ್ಕವನು ಹದಿನೈದು ವರ್ಷದಗಿಂತವನು ಇಪ್ಪತ್ತು ವರ್ಷದವನು ದೊಡ್ಡವನು ಕಿರಿಯ ಹಿರಿಯ ದೃಷ್ಟಿಯಿಂದ ಪರತ್ವ ಅಪರತ್ವ ಪರತ್ವ ಅಪರ್ವತ್ವ ಸಣ್ಣದ್ಯಾವುದು ದೊಡ್ಡದಾವುದು ಚಿಕ್ಕದ್ಯಾವುದು ಸ್ಥೂಲ ಯಾವುದು ಈ ರೀತಿಯಾಗಿ ಚರ್ಚೆ ಮಾಡೋದು ಎಲ್ಲಿ ಗುಣಗಳು ಇರ್ತಾವೋ ಅಲ್ಲಿ ನಾವು ಏನು ಮಾಡ್ತೀವಿ ಪರ ಮತ್ತು ಅಧರ್ಮದ್ರವ್ಯನ ಅಪರ ಎನ್ನಲಾಗುತ್ತದೆ ಅಂಥೇಳಿ ತಿಳಿಸ್ತೀವಿ